ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ವರ್ಷ ಪೂರೈಸಿದ ಬಿವೈ ವಿಜಯೇಂದ್ರ ಇನ್ನೆಷ್ಟು ಕಾಲ ಆ ಹುದ್ದೆಯಲ್ಲಿರ್ತಾರೆ? ವಿಜಯೇಂದ್ರ ಹೇಗಾದರೂ ಸಿದ್ದರಾಮಯ್ಯ ಸರ್ಕಾರವನ್ನ ಉರುಳಿಸೋಕೆ ಶ್ರಮಿಸ್ತಾ ಇದ್ರೆ ಅವರನ್ನೇ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಉರುಳಿಸೋಕೆ ಎಷ್ಟು ಪ್ರಯತ್ನ ನಡೀತಾ ಇದೆ. ಒಂದ್ ಕಡೆ ರಾಜ್ಯಾಧ್ಯಕ್ಷರಾಗಿ ಯಶಸ್ವಿ ಒಂದು ವರ್ಷ ಪೂರೈಸಿದ್ದಾರೆ ಅಂತ ವಿಜಯೇಂದ್ರ ಕಡೆಯವರು ಪ್ರಚಾರ ಮಾಡ್ತಿರುವಾಗ್ಲೇ ಅವರು ನಮ್ಮ ನಾಯಕರೇ ಅಲ್ಲ ಅನ್ನೋರು ಅವರನ್ನ ಇಳಿಸೋಕೆ ಏನೇನೆಲ್ಲ ಕಸರತ್ತನ್ನ ಮಾಡ್ತಿದ್ದಾರೆ. ವಿಜಯೇಂದ್ರ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಕೆಲವೇ ತಿಂಗಳಲ್ಲಿ ಕೆಳಗಿಳಿತಾರಾ ಅಥವಾ ಅವರ ವಿರೋಧಿ ಬಣದ ಕನಸು ಕನಸಾಗೇ ಉಳಿಯತ್ತ? ಪಕ್ಷದಲ್ಲಿ ಇರುವ ಭಿನ್ನರ ತೀವ್ರ ವಿರೋಧ ಮತ್ತು ಅಸಹಕಾರದ ನಡುವೆನೂ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ವರ್ಷ ಪೂರೈಸಿದ್ದಾರೆ. ಈ ನಡುವೆ ಅವರ ಬದಲಾವಣೆಯ ಮಾತು ಮತ್ತೆ ಕೇಳಿ ಬಂದಿದ್ದು, ಮುಂದಿನ ಎರಡು ತಿಂಗಳಲ್ಲಿ ಅವರು ಹುದ್ದೆಯಿಂದ ಇಳಿಬೇಕಾಗತ್ತೆ ಅಂತ ಬಿಜೆಪಿ ನಾಯಕರೇ ಬಹಿರಂಗವಾಗಿ ಹೇಳಿದ್ದೂ ಆಗಿದೆ. ಅವರು ವರ್ಷ ಪೂರೈಸಿದ ನವೆಂಬರ್ ಹದಿನೈದರಂದೇ ಮತ್ತೊಮ್ಮೆ ಭಿನ್ನರು ಸಭೆ ಸೇರ್ತಿರೋ ಬಗ್ಗೆನೂ ವರದಿಗಳು ಬಂದಿವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ನಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ನೇಮಕಗೊಂಡ್ರು. ಅಧ್ಯಕ್ಷ ಗಾದಿಗೆ ಪಕ್ಷದಲ್ಲಿ ಹಲವಾರು ನಾಯಕರು ಆಕಾಂಕ್ಷಿಗಳಾಗಿದ್ರು. ಕಡೆಗೂ ಯಡಿಯೂರಪ್ಪ ಕುಟುಂಬದ ಕಡೆ ವಾಲಿದ್ದ ಬಿಜೆಪಿ ಹೈಕಮಾಂಡ್ ವಿಜಯೇಂದ್ರ ಅವರನ್ನ ಆ ಪಟ್ಟದಲ್ಲಿ ಕೂರಿಸಿತ್ತು. ಆ ನಿರ್ಧಾರದ ಬೆನ್ನಲ್ಲೇ ರಾಜ್ಯ ಬಿಜೆಪಿ ಹೆಚ್ಚು ಕಡಿಮೆ ಎರಡು ಹೋಳಾಗಿತ್ತು. ವಿಜಯೇಂದ್ರ ನಮ್ಮ ನಾಯಕ ಅಲ್ಲ, ಮೋದಿಗಾಗಿ ಈ ನಿರ್ಧಾರವನ್ನ ಒಪ್ಕೊಳ್ತಿದ್ದೇವೆ ಅಂತ ಅವತ್ತು ಪ್ರತಿಪಾದಿಸೋಕೆ ಶುರು ಮಾಡಿ ಈಗಲೂ ಅದನ್ನೇ ಹೇಳ್ತಿದ್ದಾರೆ ಹಲವು ನಾಯಕರು. ಭಿನ್ನರ ಸಭೆಗಳು ಮತ್ತೆ ಮತ್ತೆ ನಡೀತಾನೂ ಇವೆ. ನವೆಂಬರ್ ಹದಿನೈದರಂದು ವರ್ಷ ಪೂರೈಸಿದ ಸಂಭ್ರಮದಲ್ಲಿ ವಿಜಯೇಂದ್ರ ಅಭಿನಂದನೆ ಹಾರ ಹೂಗುಚ್ಛಗಳ ಸಡಗರದಲ್ಲಿದ್ರೆ, ಮತ್ತೊಂದ್ ಕಡೆ ಅವರ ವಿರೋಧಿಗಳು ಸಕ್ರಿಯರಾಗಿ ತಮ್ಮದೇ ನಡೆ ಮುಂದುವರಿಸಿರುವುದೂ ಇದೆ. ಈ ಒಂದು ವರ್ಷದಲ್ಲಿ ವಿಜಯೇಂದ್ರ ಮಾಡಿರೋದೇನು? ಮೊದಲನೇದಾಗಿ ಲೋಕಸಭೆ ಚುನಾವಣೆ. ಈ ಅವಧಿಯಲ್ಲಿ ಲೋಕಸಭೆ ಚುನಾವಣೆ ನಡೆದಿದೆ. ಜೆಡಿಎಸ್ ಜೊತೆಗೆ ಮೈತ್ರಿ ಮಾಡಿಕೊಂಡು ಚುನಾವಣೆ ಎದುರಿಸಿದ ಬಿಜೆಪಿ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿನ ಸಾಧನೆಯನ್ನ ಮಾಡದೆ ಹೋದ್ರೂ ಪ್ರಾಬಲ್ಯ ಉಳಿಸಿಕೊಳ್ಳುವಲ್ಲಿ ಹಿನ್ನಡೆ ಕಾಣಲಿಲ್ಲ. ಈಗ ಉಪಚುನಾವಣೆಯಲ್ಲಿ ಪಕ್ಷವನ್ನ ಗೆಲ್ಲಿಸೋದಕ್ಕಾಗೂ ಅವರು ನಿರಂತರವಾಗಿ ತೊಡಗಿಸಿಕೊಂಡಿದ್ದಾರೆ. ಎರಡನೇದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಿರಂತರ ಅಭಿಯಾನ. ಹುದ್ದೆಗೆ ಏರಿದಾಗಿನಿಂದಲೂ ವಿಜಯೇಂದ್ರ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಭಿಯಾನವನ್ನ ನಿರಂತರವಾಗಿ ಜಾರಿಯಲ್ಲಿಟ್ಟಿದ್ದಾರೆ. ಕಾಂಗ್ರೆಸ್ ಅನ್ನ ಅಧಿಕಾರದಿಂದ ಕೆಳಗಿಳಿಸೋವರೆಗೂ ವಿರಮಿಸೋದಿಲ್ಲ ಅನ್ನೋ ಹಠವನ್ನ ವಿಜಯೇಂದ್ರ ಪ್ರದರ್ಶಿಸಿದ್ದಾರೆ. ಮೂರನೇದು ಹಗರಣಗಳ ವಿರುದ್ಧ ಹೋರಾಟ. ಮೂಡಾ ಹಗರಣ, ವಾಲ್ಮೀಕಿ ಹಗರಣ, ವಕ್ಫ್ ವಿವಾದ, ಕೆಐಎಡಿಬಿ ಹಗರಣ ಸೇರಿದಂತೆ ಸರ್ಕಾರದ ವಿರುದ್ಧ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆ ನಿರಂತರವಾಗಿರುವಂತೆ ವಿಜಯೇಂದ್ರ ನೋಡ್ಕೊಂಡ್ರು. ವೈಯಕ್ತಿಕ ಟೀಕೆಗಳಿಗೆ ಕಿವಿಗೊಡದೆ ತಮ್ಮ ಹೋರಾಟದಲ್ಲಿ ನಿರತರಾಗಿದ್ದಾರೆ. ನಾಲ್ಕನೇದು ಮೈಸೂರು ಚಲೋ. ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟದಲ್ಲಿ ಅವರು ಕೈಗೆತ್ತಿಕೊಂಡ ಮೈಸೂರು ಚಲೋ ಬಹಳ ಮಹತ್ವದ್ದು. ಅಪಸ್ವರಗಳ ನಡುವೇನೂ ಅದನ್ನ ಪೂರೈಸಿ ಕಾಂಗ್ರೆಸ್ ಸರ್ಕಾರದ ನೆಮ್ಮದಿಯನ್ನೇ ಹಾಳು ಮಾಡುವ ಮಟ್ಟಿಗೆ ಅವರು ಸಂಪೂರ್ಣ ತೊಡಗಿಸಿಕೊಂಡಿದ್ರು. ಐದನೇದು ಪಕ್ಷ ಸಂಘಟನೆ. ಪಕ್ಷ ಸಂಘಟನೆಯಲ್ಲೂ ಅವರು ಹಿಂದಿಲ್ಲ. ಹಿರಿಯರು ಕಿರಿಯರು ಎಲ್ಲರನ್ನ ಕೂಡಿಸಿಕೊಂಡು ಹೋಗುವ ನಾಯಕತ್ವದ ಗುಣ ತೋರಿಸಿದ್ದಾರೆ ಅನ್ನೋ ಮಾತುಗಳಿವೆ. ಕಾರ್ಯಕರ್ತರೇ ಮುಖ್ಯ ಎಂಬ ಮಾತನ್ನ ಮತ್ತೆ ಮತ್ತೆ ಹೇಳ್ತಾ ವಿಶ್ವಾಸ ಉಳಿಸಿಕೊಳ್ಳುವ ಜಾಣ್ಮೆಯನ್ನು ಅವರು ಮೆರೆದಿದ್ದಾರೆ. ಬೆಂಬಿಡದ ಭಿನ್ನರು. ಇದೆಲ್ಲದರ ನಡುವೆನೂ ಅವರನ್ನ ಈ ಇಡೀ ವರ್ಷ ಕಾಡಿದ್ದು ಭಿನ್ನರ ವಿರೋಧ. ಅವರನ್ನ ನಾಯಕ ಅಂತ ಒಪ್ಪೋಕೆ ಸಾಧ್ಯನೇ ಇಲ್ಲ ಅಂತ ಅನೇಕ ನಾಯಕರು ಹೇಳ್ಕೊಂತಾನೆ ಬರ್ತಿದ್ದಾರೆ. ಯತ್ನಾಳ್, ಈಶ್ವರಪ್ಪ, ರಮೇಶ್ ಜಾರಕಿಹೊಳಿ ಮೊದಲಾದ ಹಿರಿಯ ನಾಯಕರಲ್ಲದೆ ಅನೇಕ ಕಿರಿಯರೂ ಕೂಡ ವಿಜಯೇಂದ್ರ ವಿರೋಧಿ ಬಣದಲ್ಲಿದ್ದಾರೆ. ಅವರು ರಾಜ್ಯಾಧ್ಯಕ್ಷರಾಗಿ ವರ್ಷ ತುಂಬಿರುವ ದಿನವೂ ಭಿನ್ನರ ಸಭೆ ನಡೆದ ವರದಿಗಳಿವೆ. ಬೆಂಗಳೂರಿನಲ್ಲಿ ಬಿಜೆಪಿ ನಾಯಕ ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಬಿಜೆಪಿ ಅಸಮಾಧಾನಿತರ ಪ್ರತ್ಯೇಕ ಸಭೆ ನಿಗದಿಯಾಗಿತ್ತು ಎನ್ನಲಾಗಿದೆ. ಯತ್ನಾಳ್, ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ, ಜಿಎಂ ಸಿದ್ದೇಶ್ವರ್, ಅರವಿಂದ ಲಿಂಬಾವಳಿ ಸೇರಿದಂತೆ ಹಲವರು ಇದರಲ್ಲಿ ಭಾಗಿಯಾಗಿರುವ ಸಾಧ್ಯತೆಗಳಿವೆ. ಮತ್ತೊಂದು ಕಡೆ ಅವರು ಹುದ್ದೆಯಿಂದ ಕೆಳಗಿಳಿಯೋದು ನಿಶ್ಚಿತ ಅನ್ನೋ ಸುಳಿವನ್ನು ಪಕ್ಷದ ನಾಯಕರೇ ಕೊಟ್ಟಿದ್ದಾರೆ. ಡಿಸೆಂಬರ್ ಇಲ್ಲ ಅಂತಂದ್ರೆ ಜನವರಿಯಲ್ಲಿ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸಲಾಗತ್ತೆ ಅನ್ನೋ ಸುಳಿವನ್ನ ರಮೇಶ್ ಜಾರಕಿಹೊಳಿ ನೀಡಿದ್ದಾರೆ ಅಂತ ವರದಿಯಾಗಿದೆ. ವಿಜಯೇಂದ್ರ ಕಾರ್ಯವೈಖರಿ ಬಗ್ಗೆ ನಮಗೆ ತೃಪ್ತಿ ಇಲ್ಲ, ನಾವವರನ್ನ ಒಪ್ಕೊಂಡಿಲ್ಲ. ಪ್ರಧಾನಿ ಮೋದಿಗೋಸ್ಕರ ಎಲ್ಲವನ್ನ ನುಂಗ್ಕೊಂಡು ಕೆಲಸ ಮಾಡಿದ್ದೀವಿ. ಡಿಸೆಂಬರ್ ಜನವರಿಯಲ್ಲಿ ನಿರ್ಣಯ ಆಗಲಿದೆ ಅಂತ ಭಾವಿಸಿದ್ದೇವೆ ಅಂತ ಅವರು ಹೇಳಿದ್ದಾರೆ. ಹೀಗೆ ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ಬಹಿರಂಗವಾಗಿಯೇ ವಿಜಯೇಂದ್ರ ವಿರುದ್ಧ ತೊಡೆ ತಟ್ಟಿದ್ದಾರೆ. ಬಿಜೆಪಿಯ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ವಿಜಯೇಂದ್ರ ಅವರನ್ನ ತಂದ ನಂತರ ರಾಜ್ಯ ಬಿಜೆಪಿಯಲ್ಲಿ ಸ್ಪಷ್ಟವಾಗಿ ಎರಡು ಗುಂಪುಗಳಾಗಿವೆ ಅನ್ನೋದು ನಿಜ. ಈಗ ಉಪಚುನಾವಣೆಯು ಮುಗಿದ ಬಳಿಕ ದೆಹಲಿ ನಾಯಕರು ಭಿನ್ನರ ಮಾತಿಗೆ ಮನ್ನಣೆ ಕೊಡ್ತಾರೋ ಅಥವಾ ಈಗಾಗಲೇ ವಿಜಯೇಂದ್ರಗೆ ಹಾಕಲಾಗಿರುವ ಮಣೆ ಹಾಗೇನೆ ಗಟ್ಟಿಯಾಗಿರ್ಲಿದೆಯೋ ನೋಡ್ಬೇಕು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.